ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡಲಿ ನಾನು, ಮಾಡಿ ಕೊಡಲಿ ನಾನು, ಬಿಸಿ ಬಿಸಿ ಕಜ್ಜಾಯ ರುಚಿ ರುಚಿ.
ಅದು ಆ ನಿನಗೆ ಏನಾದ್ರು ಸಮಸ್ಯೆ ಬಂದಾಗ ಈ ಹಾಡು ಹೇಳು ಅಂತ ಕೋಡು ಹೊರಡು ನಮಗೆ.
ಆ ಅದೇ. ಆ
ಅದಾ ಚೆನ್ನಾಗಿ ಹಾಡ್ದೆ ಕಣೋ ನೀನು.
ಇದು ಚೆನ್ನಾಗಿ ಹಾಡೋದಿಲ್ಲ, ಇದು ಹಾಡಲ್ಲ. ನನ್ನ ಪಾಡು, ನನ್ನ ಪಾಡು ನನಗೆ ಮಾತ್ರ ಗೊತ್ತು ತಾತ. ನೀನ ತಾನೇ ಅವತ್ತು ಹೇಳಿದ್ದು, ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ, ಇದು ನಮ್ ಕೋಡ್ ವರ್ಡ್ ಕಣೋ, ಕೋಡ್ ವರ್ಡ್ ಕಣೋ ಅಂತ. ನೀನ್
ಆಯ್ತು ಕಣೋ, ನಿನ್ ಸಮಸ್ಯೆ ಏನು ಹೇಳೋ?
ತಾತ ಏನು ಅಂತ ಹೇಳಿ ನನ್ನ ಸಮಸ್ಯೆನ. ಆ ಕಡೆ ಅನು, ಈ ಕಡೆ ಲಡ್ಡು, ಇವರಿಬ್ಬರನ್ನ ಕಟ್ಕೊಂಡು ಎಣಗಾಡ್ತಾ ಇದೀನಿ ತಾತ ನಾನು.
ದಡ್ಡ ದಡ್ಡ ಅಲ್ಲ ಕಣೋ, ಇಬ್ರಿಬ್ರು ಹೆಂಡ್ತೀರಿದ್ರೆ ಖುಷಿ ಪಡ್ಬೇಕಲ್ವೇನೋ? ಯಾತಕ್ಕೆ ಗೊತ್ತಾ, ಅವಳು ಕೋಪ ಬಂದಾಗ ಇವಳ ಜೊತೆಯಲ್ಲಿ ಖುಷಿಯಾಗಿ ಸಂತೋಷವಾಗಿರ್ಬೋದು, ಇವಳು ಕೋಪ ಬಂದಾಗ ಅವಳ ಜೊತೆಲಿ ಇರ್ಬೋದು.
ಆ ಥರ ಖುಷಿ ನನ್ನ ಹಣೆ ಬರ್ದಲ್ಲಿ ಬರ್ದಿಲ್ವೇ? ನಿನಗೆ ನನ್ನಲ್ಲಿ ಏನು ಚೇಂಜಸ್ ಕಾಣಿಸ್ತಾ ಇಲ್ವಾ? ಸರಿಯಾಗಿ ನೋಡು, ಎಷ್ಟು ಗಂಭೀರವಾಗಿ ಸೈಲೆಂಟ್ ಆಗಿದ್ದೆ. ನನ್ನ ನೋಡಿದ್ರೇನೆ ಹೆದರ್ಕೊಳ್ತಿದ್ರು ಅವ್ರು. ನೂರ್ ಮಾತಾಡಿದ್ರೆ ನಾನು ಒಂದ್ ಮಾತಾಡೋದು ಕಷ್ಟ ಆಗ್ತಿತ್ತು. ಈಗ ನಾನೇ ನೂರ್ ಮಾತಾಡ್ತಾ ಇದ್ದೀನಿ, ಅವ್ರು ನನ್ನ ಗಿರ್ಗಿಟ್ಲೆ ತರ ತಿರುಗಿಸ್ತಾ ಇದ್ದಾರೆ. ಏನ್ ಮಾಡ್ಲಿ ತಾತ? ಇದೆಲ್ಲ ಹಣೆ ಬರಹನ, ನೀನು ಬರ್ದಿರೋ ಹಣೆ ಬರಹನ ನನಗೊಂದು ಅರ್ಥ ಆಗ್ತಾ ಇಲ್ಲ. ಆ ಕಡೆ ನೋಡಿದ್ರೆ ಅನು, ಈ ಕಡೆ ನೋಡಿದ್ರೆ ಲಡ್ಡು. ಅವಳ ಮನ್ಸಲ್ಲಿ ಏನಿದೋ ಅವಳಿಗೆ ಗೊತ್ತಿಲ್ಲ, ಇವಳ ಮನ್ಸಲ್ಲಿ ಏನಿದೆಯೋ ಇವಳಿಗೆ ಗೊತ್ತಿಲ್ಲ. ಈ ಲಡ್ಡು ನೋಡಿದ್ರೆ ಹಾ ಮನೆ ನನ್ನಿಂದಾನೇ ನಡೀಲಿ, ನನ್ನಿಂದ ಯಾರಿಗೂ ತೊಂದರೆ ಆಗದೆ ಇರ್ಲಿ ಅಂತ ಇವಳೇನೋ ತ್ಯಾಗಮಯಿ ತರ ಕಷ್ಟಪಡೋದು. ಈ ಅನು, ಆಹಾ ನಾನು ಈ ಮನೆಗೆ ಬಂದೆ, ಬಂದಿದ ತಕ್ಷಣ ನನ್ನಿಂದಾನೇ ಈ ಮನೆ ಹಿಂಗೆಲ್ಲ ಆಗೋಯ್ತು ಅಂತ, ನಾನೇ ಅದಕ್ಕೆಲ್ಲ ಕಾರಣ ಅಂತ ಇವಳ ಮೆಂಡಲ್ಲಿ ಇವಳೇ ಏನೇನೋ ಸೃಷ್ಟಿ ಮಾಡ್ಕೊಳ್ಳೋದು. ಈ ಕಡೆ ಇವಳಿಗೆ ಸಮಾಧಾನ ಮಾಡ್ಲಾ, ಇವಳಿಗೆ ಸಮಾಧಾನ ಮಾಡ್ಲಾ, ಇವಳ ಹತ್ರ ಮಾತಾಡ್ಲಾ, ಅವಳ ಹತ್ರ ಮಾತಾಡಲ್ಲ, ಅವಳ ಹತ್ರ ಮಾತಾಡಿದ್ರೆ ಇವಳು ಕೋಪ, ಇವಳ ಹತ್ರ ಮಾತಾಡಿದ್ರೆ ಅವಳು ಕೋಪ. ನಾನು ಏನು ಮಾಡ್ಲಿ ತಾತ, ನನಗೊಂದು ಅರ್ಥ ಆಗ್ತಾ ಇಲ್ಲ.
ಮೊಮ್ಮಗನೇ, ಜೀವನದಲ್ಲಿ ಇದೆಲ್ಲ ಸಾಮಾನ್ಯ. ಕಾಲ ಅದ್ರ ಹಾಗೆ ಓಡ್ತಾ ಇರುತ್ತೆ, ಅದೇ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುತ್ತೆ. ಯಾ
ಹಲೋ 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 ಹಲೋ, ಕಾಲ ಗೀಲ ಅಂತೆಲ್ಲ ಸುಮ್ಮನೆ ಬ್ಲೇಮ್ ಮಾಡಬೇಡಿ ನೀವು. ಕಾಲಕ್ಕಿನ್ನ ದೊಡ್ಡ ಬ್ಲೇಮು ನೀವು ತಗೋಬೇಕು, ನೀವೇ ಇದಕ್ಕೆಲ್ಲ ಕಾರಣ. ಎಲ್ಲ ಗೊತ್ತಿತ್ತು ತಾನೇ ನಿಮ್ಗೆ? ಗೊತ್ತಿದ್ದು ಗೊತ್ತಿದ್ದು ಆ ಇಂಜಿನ್ಗೆ ಇನ್ನೊಂದು ಬೋಗಿ ಫಿಟ್ ಮಾಡ್ದಂಗೆ ಮದ್ವೆ ಆಗಿರೋನ್ ಇನ್ನೊಂದು ಮದ್ವೆ ಬೇರೆ. ಇದೆಲ್ಲದಕ್ಕೂ ಕಾರಣ ನೀನೇ. ಲೋಕಕ್ಕೆ ಅವನ್ ಸೂತ್ರಧಾರ ಆದ್ರೆ ನನ್ನ ಜೀವನಕ್ಕೆ ನೀನ್ ಸೂತ್ರಧಾರ ಆಗಿದ್ಯಾ? ಅವತ್ತೇನಂದೆ ನೀನು?
ಯಾವತ್ತು?
ಆ ಅವತ್ತು ನೆನ್ಪಿಸ್ಕೋ.
ಯಾಕೆ ಯಾಕೆ ಹೀಗೆ ಮಂಕಾಗಿ ನಿಂತಿದೀಯಾ?
ಏನಿಲ್ಲ ತಾತ.
ಹೌದಾ? ಟೆನ್ಷನ್ ಆಗಿಲ್ವಾ? ಅಲ್ಲ, ಒಂದು ಮದುವೆ ಆದಮೇಲೆ ಇನ್ನೊಂದು ಮದುವೆನ ಹೇಗೆ ಮಾಡ್ಕೊಳ್ಳೋದು ಅಂತನೋ ಯೋಚನೆನೂ ಬಂದಿಲ್ವಾ?
ತಾತ ಏನ್ ಮಾತಾಡ್ತಾ ಇದ್ದೀರಾ ನೀವು?
<laughs> ಶೌರ್ಯ, ನಿನ್ನ ವಯಸ್ಸು ಆದಮೇಲೆ ಈ ವಯಸ್ಸಿಗೆ ಬಂದಿರೋ ಕಣೋ ನಾನು. ನೀನು ಚಿಕ್ಕ ಮಗು ಆಗಿದ್ದಾಗ್ಲಿಂದ ನಿನ್ನನ್ನು ಎತ್ತಿ ಆಡಿಸಿರೋನ್ ನಾನು. ಹಸಿವಾದಾಗ ನೀನು ಹೇಗೆ ಅಳ್ತೀಯ, ನೋವಾದಾಗ ನೀನು ಹೇಗೆ ಕಿರ್ಚಾಡ್ತೀಯ, ಸಂತೋಷವಾದಾಗ ಹೇಗೆ ನಗತೀಯ ಅಂತ ಅನ್ನೋದು ಕೂಡ ನನಗೆ ಗೊತ್ತಿದೆ ಕಣೋ. ಶೌರ್ಯ, ನೀನು ಬಾಯಿ ಬಿಟ್ಟು ಏನೂ ಹೇಳಬೇಕಾಗೇ ಇಲ್ಲ ಕಣೋ. ನಿನ್ನ ಮುಖದ ಭಾವಗಳನ್ನು ನೋಡ್ತಿದ್ರೇನೆ ನಿನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ನಾನು ಹೇಳಬಲ್ಲೆ.
ಅಂದ್ರೆ ತಾತ, ನಿಮಗಾಗ್ಲೇ ನನಗೆ ಮದ್ವೆ ಆಗಿರೋ ವಿಷಯ
ಗೊತ್ತಿದೆ. ನಿನಗೆ ಮದುವೆ ಆಗಿರೋ ವಿಷಯ ಮಾತ್ರ ಅಲ್ಲ, ನಿನ್ನ ಹೆಂಡತಿ ಯಾರು ಅನ್ನೋದು ನನಗೆ ಗೊತ್ತಿದೆ.
ತಾತ, ನನಗೆ ನಂಬೋದಕ್ಕೆ ಆಗ್ತಿಲ್ಲ.
ಈ ವಿಷಯ ಗೊತ್ತಾದಾಗ ನನಗೂ ಹಾಗೆ ಅನ್ನಿಸ್ತು. ಆದರೆ ಈ ಪರಿಸ್ಥಿತಿ ಆಡಿಸೋ ನಾಟಕದಲ್ಲಿ ನಾವೆಲ್ಲ ಪಾತ್ರಧಾರಿಗಳು ಕೊಡೋ. ನೀನು ಇದ್ದಕ್ಕಿದ್ದ ಹಾಗೆ ಮದುವೆಯಾಗಿ ಬಂದಿರೋ ಆ ಲಡ್ಡು ಈ ಮನೆಗೆ ಮಹಾಲಕ್ಷ್ಮಿ ಇದ್ದ ಹಾಗೆ. ಅವಳು ನಮ್ಮ ಮನೆ ಸೊಸೆ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆಲ್ರಿಗೂ ಹೆಮ್ಮೆ ಅನಿಸುತ್ತೆ. ನೀನು ಲಡ್ಡುಗೆ ತಾಳಿ ಕಟ್ಟಿರೋ ವಿಷಯ ನನಗೆ ಗೊತ್ತು.
ಅಲ್ಲ ತಾತ, ನಿಮಗೆಲ್ಲ ಸತ್ಯನೂ ಗೊತ್ತಿದ್ದು.
ಹಾ, ಈಗಿನ ಕಾಲದ ಹುಡುಗರು ನೀವೇನೋ ಹೇಳ್ತಿರಲ್ಲ, ಹ್ಮ್ ಏನದು?
ಜನ್ಜಿ ತಾತ.
ಹಾ, ಅದು ಅದು ಎ ಬಿ ಸಿ ಡಿ ಬೆಲೆ ಗೊತ್ತಿಲ್ಲದೆ ಹೋದರೂ ಕೂಡ ನೇರವಾಗಿ ಝೆಡ್ವರೆಗೂ ಹೋಗಿ ಝೀ ಅಂತೆಲ್ಲ ಹಾರಾಡ್ತೀರಲ್ಲ. ನಾವು ಆಗಿನ ಕಾಲದವರು, ಹಳೇ ಮರ ಇದ್ದ ಹಾಗೆ. ಕರೆಂಟ್ ಕಂಬ ಅದ್ರ ಮೇಲೆ ಬಿದ್ದರೂ ಮರ ಅಲಗಾಡೋದಿಲ್ಲ, ಅಥವಾ ಒಂದು ಕಾಗೆ ಕೂತರು ಅಲಗಾಡೋದಿಲ್ಲ. ಅಂದರೆ ವಿಷಯ ದೊಡ್ಡದೇ ಇರಲಿ ಚಿಕ್ಕದೇ ಇರಲಿ, ನಾವು ಮಾತ್ರ ಗಾಬರಿ ಆಗೋದೇ ಇಲ್ಲ, ಸಮಾಧಾನವಾಗಿ ಯೋಚನೆ ಮಾಡ್ತೀವಿ.
ತಾತ, ನನಗೇನು ಮಾಡಬೇಕು, ನನಗೆ ಹೇಗೆ ಇದನ್ನೆಲ್ಲ ಸಂಭಾಳಿಸ್ಬೇಕು ಅಂತ ನನಗೊಂಚೂರು ಅರ್ಥ ಆಗ್ತಾ ಇರ್ಲಿಲ್ಲ. ಆದ್ರೆ ಸತ್ಯ ಎಲ್ಲ ನಿಮಗೆ ಗೊತ್ತಾಗಿದೆ ಅಂತ ತಿಳ್ಕೊಂಡು ನನಗೀಗ ಒಂಥರ ತುಂಬಾ ಧೈರ್ಯ ಬಂದಿದೆ ತಾತ. ನಾನು ಮುಂದೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ನೀವೇ ನನಗೆ ದಾರಿ ತೋರಿಸ್ಬೇಕು.
ನೀನು ಅನುನ ಮದುವೆ ಆಗ.
ಏನ್ ಹೇಳ್ತಾ ಇದ್ದೀರಾ ತಾತ? ಈಗಾಗ್ಲೇ ಮದ್ವೆ ಆಗಿರೋ ನನಗೆ ಅದನ್ನ ಮುಚ್ಚಿಟ್ಟು ಅನುನ ಮದ್ವೆ ಆಗು ಅಂತ ಹೇಳ್ತಾ ಇದ್ದೀರಾ?
ಇಲ್ಲ, ಅದು ತಪ್ಪು. ಸತ್ಯನ ಮುಚ್ಚಿಟ್ಟು ಮದುವೆ ಆಗೋದು ತಪ್ಪು. ನೀನು ಸತ್ಯನ ಎಲ್ರಿಗೂ ಹೇಳ್ಬಿಡು. ಸತ್ಯ ಹೇಳಿದ ಮೇಲೆ ಅನುನ್ ಮದುವೆ ಆಗು.
ಆದ್ರೆ ಇದೆಲ್ಲ ಹೇಗ್ ಸಾಧ್ಯ?
ಸಾಧ್ಯ ಕಣೋ, ಇದು ಸಾಧ್ಯ. ಕೇವಲ ಐದು ಜನ ಪಾಂಡವರು ಕೃಷ್ಣ ಪರಮಾತ್ಮನ ಜೊತೆ ಸೇರಿ ನೂರು ಜನ ಕೌರವರನ್ನ ಸೋಲಿಸ್ಲಿಲ್ವಾ? ಈ ಭೂಮಿ ಮೇಲೆ ಅದೇ ಸಾಧ್ಯ ಆಗಿರೋವಾಗ ನಿನ್ನ ಎರಡು ಮದುವೆಗಳು ಹ್ಯಾಕ್ ಸಾಧ್ಯ ಇಲ್ಲ?
ಆದ್ರೆ ಅದೆಲ್ಲ ತಪ್ಪಲ್ವಾ ತಾತ?
ನೋಡು ಶೌರ್ಯ, ನಮ್ಮ ಜೀವನದಲ್ಲಿ ನಮ್ಮ ಉದ್ದೇಶ ಸರಿಯಾಗಿರೋವಾಗ ನಾವು ಮಾಡೋ ಒಂದೆರಡು ತಪ್ಪುಗಳಿಗೆ ಕ್ಷಮೆ ಅನ್ನೋದು ಇದ್ದೇ ಇರುತ್ತೆ. ಈ ಮನೆಯಲ್ಲಿ ನಿಮ್ಮಮ್ಮ ಬದುಕಿದ್ದಾಗ ಯಾವ ವಾತಾವರಣ ಇತ್ತೋ, ಲಡ್ಡು ಈ ಮನೆಗೆ ಕಾಲಿಟ್ಟ ಕ್ಷಣದಿಂದ ಅದೇ ವಾತಾವರಣ ಬಂದಿದೆ. ಅಂತಂದ ಮೇಲೆ ಲಡ್ಡು ಈ ಮನೆಗೆ ತಕ್ಕ ಸೊಸೆ ಅಂತ ಅನ್ನಿಸ್ತಾ ಇಲ್ವಾ? ಆದರೆ ಇನ್ನೊಂದು, ಅನು ಕೂಡ ತನ್ನ ಜೀವಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸ್ತಾಳೆ ಅನ್ನೋದು ನಮಗೆ ಗೊತ್ತಿದೆ. ಚಿಕ್ಕಂದಿನಿಂದ ನಿನ್ನನ್ನು ಅರ್ಥ ಮಾಡಿಕೊಂಡು ನಿನ್ನ ಜೊತೆಗೆ ಪ್ರತಿ ಹೆಜ್ಜೆ ಇಟ್ಕೊಂಡು ಬರ್ತಿದ್ದಾಳೆ. ಅಂದಮೇಲೆ ಅವಳೇ ನಿನಗೆ ತಕ್ಕ ಹೆಂಡತಿ ಅನ್ನೋದರಲ್ಲಿ ಯಾವ ಸಂದೇಹನೂ ಇಲ್ಲ. ನೀನೇನಾದ್ರು ಮದುವೆ ಆಗದೆ ಹೋದರೆ ಅನು ಜೀವನ ಪರ್ಯಂತ ಕೊರಗ್ತಾಳೆ. ಕೆಲಸ ಮಾಡು, ಅವಳಿಗೆ ಸತ್ಯ ಏನು ಅನ್ನೋದನ್ನು ಹೇಳು. ಅವಳ ಸತ್ಯನ ಅರ್ಥ ಮಾಡಿಕೊಂಡು ಆಮೇಲೂ ನಿನ್ನನ್ನು ಮದುವೆ ಆಗೋದಕ್ಕೆ ಒಪ್ಪಿಕೊಂಡ್ರೆ ನೀನು ಅವಳ ಜೊತೆ ಮದುವೆ ಆಗು. ನಿನ್ನ ಜಾತಕ ನೋಡಿದ ಪುರೋಹಿತರೇ ಹೇಳಿದ್ರು ನಿನಗೆ ಎರಡು ಮದುವೆಗಳ ಯೋಗ ಇದೆ ಅಂತ.
ತಾತ, ನಿಮ್ಮ ಮಾತುಗಳೇ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಮೊದಲೇ ಕನ್ಫ್ಯೂಷನಲ್ಲಿದ್ದೀನಿ. ನೀವು ಈ ರೀತಿ ಮಾತಾಡಿ ನನಗಿನ್ನೂ ಕನ್ಫ್ಯೂಸ್ ಮಾಡಬೇಡಿ.
My dear grandson, confusion is happiness ಅಂತ ಎಲ್ಲೋ ಕೇಳಿದ್ದೆ. ಏನು ಯೋಚನೆ ಮಾಡಬೇಡ. ನೋಡು, ನೀನು ಇತ್ತೀಚೆಗೆ ಲಡ್ಡೂನ ಪ್ರೀತಿಸೋಕೆ ಶುರು ಮಾಡಿದ್ಯಾ ಅನ್ನೋದು ಕೂಡ ನನಗೆ ಗೊತ್ತಿದೆ. ಶೌರ್ಯ, ನಿನ್ನನ್ನು ಪ್ರೀತಿಸೋಂಥ ಜೀವ ಅನು.
ನೀನು ಪ್ರೀತಿಸುವಂಥ ಜೀವ ಲಡ್ಡು. ನೀವು ಮೂರು ಜನ ಒಟ್ಟಾಗಿರ್ಬೇಕು ಕಣೋ, ಆಗಲೇ ಎಲ್ಲರಿಗೂ ಸಂತೋಷ, ಸುಖ, ನೆಮ್ಮದಿ, ಸಂತೃಪ್ತಿ. ಲಡ್ಡು ಮದುವೆ ದೈವೇಚ್ಛೆ ಆದರೆ ಅನು ಜೊತೆ ಮದುವೆ ನಮ್ಮೆಲ್ಲರ ಇಚ್ಛೆ. ಅನು ನನ್ನ ಮೊಮ್ಮಗಳು, ಅವಳು ಈ ಮನೆಗೆ ಸೊಸೆಯಾಗಿ ಬರ್ತೀನಿ ಅಂತನ್ನೋ ಸಂತೋಷದಲ್ಲಿದ್ದಾಳೆ. ನಿನ್ನ ಉದ್ದೇಶ ಒಳ್ಳೆಯದಾಗಿರೋದ್ರಿಂದ, ಯಾರಿಗೂ ಕೆಟ್ಟದ್ದು ಮಾಡದೇ ಇರೋದ್ರಿಂದ ನೀನು ಈ ಮದುವೆ ಆಗೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ?
ತಾತ, ಇದೆಲ್ಲ ಸರಿ. ಈಗ ಮದುವೆ ಹೇಗೆ ನಡೆಯುತ್ತೆ? ಅದರಲ್ಲೂ ಎಲ್ಲ ಸತ್ಯಗಳನ್ನ ಹೇಳಿ ಅನುನ ಮದುವೆ ಆಗೋದು ಅಂದ್ರೆ ಹೇಗೆ ಸಾಧ್ಯ?
ನಾನಿದ್ದೀನಲ್ಲ ನಿನಗೆ ಎಲ್ಲದಕ್ಕೂ ಬೆಂಬಲವಾಗಿ, ನಾನು ಸದಾ ಇರ್ತೇನೆ. ಏಯ್ ಮೊಮ್ಮಗನೇ, ಕರೆಕ್ಟು ನಾ ಹೇಳಿದ್ದೆ, ನಿನ್ನ ಎಲ್ಲ ಸಮಸ್ಯೆಗೂ ನಾನು ದಾರಿ ತೋರಿಸ್ತೀನಿ ಅಂತ. ಆಯ್ತಲ್ಲ, ಈಗ ಮದುವೆ ಎಲ್ಲ ಚೆನ್ನಾಗೇ ಆಯ್ತಲ್ಲ, ಇನ್ನೇನಿದೆ ಸಮಸ್ಯೆ?
ಮದುವೆ ಎಲ್ಲ ಆಯ್ತು. ಮದುವೆ ಆದ್ಮೇಲೆ ಈಗ ಸಂಸಾರ. ಆ ಸಂಸಾರ ಹೇಗ್ ಮಾಡ್ಲಿ, ಜೀವನನ ಹೇಗೆ ಸಂಭಾಳಿಸಿ ಅಂತಾನೆ ಅರ್ಥ ಆಗ್ತಾ ಇಲ್ಲ ತಾತ ನನ್ಗೆ. ಬಿಸ್ನೆಸ್ ಹಾಳಾಯ್ತು, ಅಕೌಂಟ್ ಲಾಕ್ ಆಯ್ತು, ನನ್ನ ಮೈಂಡ್ ಬ್ಲಾಕ್ ಆಯ್ತು, ಶೇರ್ಸ್ ಬಿದ್ದೋಯ್ತು ತಾತ. ಅದೆಲ್ಲ ಜುಜುಬಿ, ನಾನ್ ಸಂಪಾದಿಸ್ತೀನಿ, ಹೊಸ ಸಾಮ್ರಾಜ್ಯ ನಾನು ಕಟ್ಟಿದ್ದೀನಿ, ಅದೆಲ್ಲ ನಾನು ತಲೆನೇ ಕೆಡಿಸ್ಕೊಂಡಿಲ್ಲ ತಾತ. ಎರಡು ಜಡೆಗಳ ಮಧ್ಯೆ ಸಿಕ್ಕಾಕೊಂಡು ಸಂಸಾರ ಹೇಗ್ ನಿಭಾಯಿಸ್ಲಿ ತಾತ? ಹೇಗೆ? How how will I be successful in ಸಂಸಾರ ತಾತ?
ನೋಡಕ್ಕಂದ ಒಂದು ಮಾತು ಹೇಳ್ತೀನಿ, ನಿನಗೆ ಎಂಥವ್ರನ್ನ ಕೂಡ ನಿನ್ನ ಕಡೆ ಹೇಳ್ಕೊಳ್ಳುವಂಥ ಶಕ್ತಿ ಇದೆ. ಅಂಥದ್ರಲ್ಲಿ ನಿನ್ನ ಇಬ್ಬರು ಹೆಂಡ್ತೀರನ್ನ ನಿನ್ನ ಕಡೆ ನೀನು ಹೇಳ್ಕೊಳ್ಳಲ್ವ? ಆದರೆ ಒಂದು ವಿಷಯ ನೆನಪಿಟ್ಕೋ, ನಮ್ಮ ಈ ಕೋಡ್ ವರ್ಡು ನಿನಗೆ ಏನಾದರೂ ಹೇಳಬೇಕು ಅಂತ ಅನಿಸಿದಾಗ ಈ ಕೋಡ್ ವರ್ಡ್ ನೆನಪಿರಲಿ.
ನನಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ತಾತ. ಫುಲ್ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ. ಜೀವನ ಯಾವ ಕಡೆ ಹೋಗ್ತಿದೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಈ ಎರಡು ಕೈಗಳನ್ನ ಸಂಬಂಧನ ಹಗ್ಗ ಹಾಕಿ ಲಾಕ್ ಮಾಡ್ಬಿಟ್ಟಿದ್ದೀರಾ. ಈ ಕಡೆ ಲಡ್ಡು ಎಳಿತಾಳೆ, ಈ ಕಡೆ ಅನು ಎಳಿತಾಳೆ. ನಾನು ಯಾವ ಕಡೆ ಅಂತ ಹೋಗ್ಲಿ, ಬ್ಯಾಲೆನ್ಸ್ನ ಹೇಗೆ ತಗೊಳ್ಳಿ ನನಗೆ ಗೊತ್ತಾಗ್ತಾ ಇಲ್ಲ. ಹೇಳು ತಾತ.
ಇಬ್ಬರನ್ನು ನಿನ್ನ ಕಡೆ ಹೇಳ್ಕೊಳ್ಳೋ ಅಂಥ ಶಕ್ತಿ ನಿನ್ನಲ್ಲಿ ಇದೆ ಕಣೋ. ಆದರೆ ನಮ್ಮ ಕೋಡ್ ವರ್ಡ್ ಮಾತ್ರ ಮರಿಬೇಡ, ನೆನಪಿಟ್ಕೋ.
ಐ ತಾತ ತಾತ ನೆನಪು ಅಂತ ಇದ್ದಂಗೆ ನನ್ಗೊಂದು ನೆನಪಾಯ್ತು.
ಏನೋ?
ಅನು ತಲೆಗೆ ಎಣ್ಣೆ ಹಾಕ್ತೀನಿ ಅಂತ ಹೇಳಿದ್ಲು. ಇವಾಗ ಏನಾರು ಹೋಗಿಲ್ಲ ಅಂತಂದ್ರೆ ನನಗೆ ಅವಳ ಮೇಲೆ ಪ್ರೀತಿನೇ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತಾಳೆ. ನಾವ್ ಆಮೇಲೆ ಮಾತಾಡೋಣ, ನಾನು ಬರ್ತೀನಿ, ಬಾಯ್.
ರಾತ್ರಿ ಎಲ್ಲ ತಲೆನೋವು ಅಂತಿದ್ಯಲ್ಲ ಶೌರ್ಯ, ಈಗ ಎಣ್ಣೆ ಹಚ್ಚಿದ್ಮೇಲೆ ಹೇಗೆ ಅನ್ನಿಸ್ತಾ ಇದೆ?
ಬರೀ ತಲೆನೋವಾಗಿದ್ರೆ ಹೇಗೋ ಸರಿ ಹೋಗ್ತಿತ್ತು. ತಲೆಯಲ್ಲಿ ನೂರಾರು ಯೋಚನೆಗಳು, ತಲೆಯಲ್ಲಿರೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದ್ರೇನೆ ಈ ತಲೆಭಾರ ಕಮ್ಮಿ ಆಗೋದು.
ಎಲ್ಲ ಸರಿ ಹೋಗುತ್ತೆ, ರಿಲ್ಯಾಕ್ಸ್ ಶೌರ್ಯ.
ಹ್ಮ್, ಪರವಾಗಿಲ್ವೇ, ಅನು ನಾ ಏನೋ ಅನ್ಕೊಂಡಿದ್ದೆ. ಎಷ್ಟೇ ಆದರೂ ಅವಳು ನನ್ನ ಮಗಳು, ನನ್ನ.